ಕರುನಾಡಿನ ಬೃಹತ್ ವೇದಿಕೆಯಲ್ಲಿ ಶುರುವಾಗಿದೆ
Saregamapa
Celebrated by all of us.
ಆರು ಫೈನಲಿಸ್ಟ್ಗಳ ಮಧ್ಯೆ ಮೈ ನವಿರೇಳಿಸುವ ಸ್ವರ ಸಮರ.
ರೋಮಾಂಚನವಾಗಿ.
Balu Belagundi, ನಿನಗೆ ನೀನೇ ಗುರು.
ಫಿನಾಲೆ ಅಂದ್ರೆ ನಿಮ್ಮಂತ ಪ್ರತಿಭೆ ಇರಬೇಕು.
ಅಲ್ಲಿ ಬಂದು ಸುಮ್ಮನೆ ಮುದ್ದು ಮಾಡಬೇಕು ಅಂತ ಅನಿಸ್ತು.
ಯಾರಿಗೆ ಸಿಗಲಿದೆ ವಿಜಯದ ಪಟ್ಟ?
Saregamapa ಸೀಸನ್ 21ರ ವಿನ್ನರ್ ಯಾರು ಅನ್ನೋ ಪ್ರಶ್ನೆ ವೀಕ್ಷಕರಲ್ಲಿ ಮನೆ ಮಾಡಿತ್ತು. ಯಾರು ವಿನ್ನರ್ ಆಗ್ಬೇಕು ಅನ್ನೋ ಲೆಕ್ಕಾಚಾರಗಳು ಕೂಡ ಜೋರಾಗಿ ನಡೀತಾ ಇತ್ತು. ಬಹುತೇಕರು ಒಂದಷ್ಟು ಹೆಸರುಗಳನ್ನ ಹೇಳ್ತಾನೆ ಬಂದಿದ್ರು. ಅದರಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇದ್ದಂತ ಹೆಸರು ಬಾಳು ಬೆಳಗುಂದಿ, ದ್ಯಾಮೇಶ್ ಕಾರಟಗಿ, ಶಿವಾನಿ, ಹಾಗೇನೆ ಆರಾಧ್ಯ ರಾವ್. ಇವರಲ್ಲಿ ಯಾರಾದ್ರೂ ವಿನ್ನರ್ ಆಗಬಹುದು ಅಂತ ಜನ ಲೆಕ್ಕಾಚಾರವನ್ನ ಹಾಕಿದ್ರು. ಹಾಗೇನೆ ಒಂದಷ್ಟು ಮಂದಿ ಆರಂಭದಿಂದಲೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಸರಿಗಮಪ ಸೀಸನ್ 21ರಲ್ಲಿ ಯಾರಿಗೆ ಅರ್ಹತೆ ಇಲ್ಲ ಅಂಥವ್ರನ್ನ ಕೂಡ ಮೆರೆಸಲಾಗ್ತಾ ಇದೆ. ಮುಖ್ಯವಾಗಿ ಬಾಳು ಬೆಳಗುಂದಿ ಅವರ ವಿಚಾರದಲ್ಲಿ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾನೆ ಇದ್ವು. ಜನಪದ ಲೋಕದಲ್ಲಿ ಅವರು ಒಳ್ಳೆ ಹೆಸರು ಮಾಡಿದ್ದಾರೆ, ಜಾನಪದ ಹಾಡುಗಳನ್ನ ಚೆನ್ನಾಗಿ ಹಾಡ್ತಾರೆ, ಹಾಗೇನೆ ಸಾಹಿತ್ಯ ಕೂಡ ಚೆನ್ನಾಗಿ ಬರೀತಾರೆ ಅನ್ನೋದೇನೋ ನಿಜ. ಆದ್ರೆ ಅವರು ಫಿನಾಲೆ ತನಕ ಬರುವಂತಹ ಸ್ಪರ್ಧಿ ಅಲ್ಲ. ಸುಖ ಸುಮ್ಮನೆ ಅವರನ್ನ ಜಡ್ಜಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ವಾಹಿನಿ ಅವರಿಗೆ ಸಿಕ್ಕಾಪಟ್ಟೆ ಬೆಂಬಲ ಕೊಡ್ತಾ ಇದೆ, ಅವರಿಗೆ ಸಿಕ್ಕಾಪಟ್ಟೆ ಫಾಲೋವರ್ಸ್ ಇದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನ ಮೇಲೆ ಇಡ್ಲಾಗಿದೆ. ಹೀಗೆಲ್ಲ ಆರೋಪಗಳು ಕೇಳಿ ಬರ್ತಾನೆ ಇದ್ವು. ಇನ್ನು ಮುಖ್ಯವಾಗಿ ಇದ್ದಿದ್ದು ಫಿನಾಲೆಯಲ್ಲಿ ಯಾರು ವಿನ್ನರ್ ಆಗ್ತಾರೆ ಅಂತ. ಮುಖ್ಯವಾಗಿ ಫಿನಾಲೆಯಲ್ಲಿ ಇದ್ದಂತಹ ಸ್ಪರ್ಧಿಗಳು ಬೀದರ್ನ ಶಿವಾನಿ, ಬೆಳಗಾವಿಯ ಅಮೋಘ ವರ್ಷ, ಕಾರಟಗಿಯ ದ್ಯಾಮೇಶ್, ಹಾವೇರಿಯ ಬಾಳು ಬೆಳಗುಂದಿ, ಹಾಗೇನೆ ಮೈಸೂರಿನ ರಶ್ಮಿ, ಉಡುಪಿಯ ಆರಾಧ್ಯ ರಾವ್. ಇವರೆಲ್ಲರೂ ಕೂಡ ಅದ್ಭುತವಾಗಿ ಹಾಡ್ತಾ ಇದ್ರು. ಅದರಲ್ಲೂ ಕೂಡ 4 ಹೆಸರುಗಳು ಪ್ರಮುಖವಾಗಿ ಕೇಳಿ ಬರ್ತಾ ಇದ್ವು. ಅದರಲ್ಲಿ ಬಾಳು ಬೆಳಗುಂದಿ ಅವರ ಹೆಸರು ಕೂಡ ಇತ್ತು. ಆದ್ರೆ ಇದೀಗ ಫಿನಾಲೆಯಲ್ಲಿ ಯಾರು ವಿನ್ನರ್ ಅನ್ನೋದು ವೀಕ್ಷಕರಿಗೆ ಗೊತ್ತಾಗಿ ಹೋಗಿದೆ. ಸರಿಗಮಪ ಸೀಸನ್ 21ರ ಗ್ರ್ಯಾಂಡ್ ಫಿನಾಲೆ ಈಗಾಗಲೇ ಮುಗ್ದಿದೆ. ZEE5ನಲ್ಲಿ ನಿನ್ನೆ ಈ ಒಂದು ರಿಯಾಲಿಟಿ ಶೋದ ನೇರ ಪ್ರಸಾರವನ್ನ ಮಾಡಲಾಗಿತ್ತು. ಫಿನಾಲೆಯಲ್ಲಿ ಬಾಳು ಬೆಳಗುಂದಿ, ಹಾಗೇನೆ ಶಿವಾನಿ, ಆರಾಧ್ಯ ರಾವ್, ರಶ್ಮಿ, ಅಮೋಘ ವರ್ಷ ಮತ್ತು ದ್ಯಾಮೇಶ್ ಅಂತಿಮ 6 ಸ್ಪರ್ಧಿಗಳಾಗಿದ್ರು. ಇವರಲ್ಲಿ ಒಬ್ರು ನಿನ್ನೆ ವಿನ್ನರ್ ಆಗಿ ಆಯ್ಕೆಯಾಗಿದ್ದಾರೆ.
ಜೀ ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದು ಸರಿಗಮಪ. ಈ ಒಂದು ಶೋ ಸಾಕಷ್ಟು ವೀಕ್ಷಕ ಬಳಗವನ್ನ ಹೊಂದಿದೆ. ಅದರಲ್ಲೂ ಕೂಡ ಈ ಒಂದು ರಿಯಾಲಿಟಿ ಶೋದ ಪ್ರಮುಖ ಆಕರ್ಷಣೆ ಅಂದ್ರೆ ಅದರಲ್ಲಿರುವಂತಹ ಜಡ್ಜಸ್, ತೀರ್ಪುಗಾರರಾಗಿ ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್ ಹಾಗೆ ಅರ್ಜುನ್ ಜನ್ಯ ಪ್ರಮುಖ ಆಕರ್ಷಣೆಯಾಗಿದ್ದಾರೆ. ಹಾಗೆಯೇ ಜೂರಿ ಮೆಂಬರ್ಸ್ ಕೂಡ ಅದ್ಭುತವಾಗಿ ಎಲ್ಲಾ ಸ್ಪರ್ಧಿಗಳನ್ನ ಕೂಡ ತಯಾರು ಮಾಡ್ತಾ ಇದ್ದಾರೆ. ಇನ್ನು ನಿನ್ನೆ ಗ್ರ್ಯಾಂಡ್ ಫಿನಾಲೆಯಲ್ಲಿ 6 ಮಂದಿ ವಿನ್ನರ್ ಟೈಟಲ್ಗಾಗಿ ಪೈಪೋಟಿಗೆ ಇಳಿದಿದ್ರು. ದ್ಯಾಮೇಶ, Balu Belagundi, ರಶ್ಮಿ, ಅಮೋಘ ವರ್ಷ, ಶಿವಾನಿ, ಆರಾಧ್ಯ ರಾವ್. ಈ 6 ಜನರಲ್ಲಿ ಆರಾಧ್ಯ ರಾವ್ ಹಾಗೇನೆ ಬೀದರ್ನ ಶಿವಾನಿ ಇಬ್ರು ಕೂಡ ನೇರವಾಗಿ ಫಿನಾಲೆಗೆ ಟಿಕೆಟ್ ಅನ್ನ ಪಡ್ಕೊಂಡವರು. 6 ಮಂದಿ ಸ್ಪರ್ಧಿಗಳಲ್ಲಿ ಶಿವಾನಿ, ರಶ್ಮಿ ಹಾಗೂ ಆರಾಧ್ಯ ರಾವ್ ಮಧ್ಯೆ ಪೈಪೋಟಿ ಇತ್ತು. ಕೊನೆಯ ಸೆಣಸಾಟದಲ್ಲಿ ಶಿವಾನಿ ಸರಿಗಮಪ ಸೀಸನ್ 21ರ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಹಾಗೇನೆ ಮೊದಲ ರನ್ನರ್ ಅಪ್ ಆಗಿ ಆರಾಧ್ಯ ರಾವ್ ಆಯ್ಕೆಯಾಗಿದ್ದಾರೆ. ರಶ್ಮಿ ಎರಡನೇ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಆ ಮೂಲಕ ಸರಿಗಮಪ ವಿನ್ನರ್ ಯಾರಾಗ್ತಾರೆ ಅನ್ನೋ ವೀಕ್ಷಕರ ಬಹುದಿನಗಳ ಒಂದು ಕುತೂಹಲ ಏನಿತ್ತು, ಆ ಒಂದು ಕುತೂಹಲಕ್ಕೆ ತೆರೆ ಬಿದ್ದಿದೆ. ಇದು ಉಳಿದ ಸ್ಪರ್ಧಿಗಳ ಅಭಿಮಾನಿಗಳಿಗೆ ಕೊಂಚ ಬೇಸರವನ್ನ ಮೂಡಿಸಿದೆ. ಸರಿಗಮಪ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳೋದಕ್ಕೂ ಮುಂಚೆ ಕೂಡ Balu Belagundi ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇತ್ತು. ಅವರ ಒಂದು ಹಾಡಿಗೆ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಅವರನ್ನ ಸರಿಗಮಪ ವೇದಿಕೆಯಲ್ಲಿ ನೋಡಿದಾಕ್ಷಣ ಇವರೇ ವಿನ್ನರ್ ಆಗ್ತಾರೆ ಅಂತ ಅವರ ಅಭಿಮಾನಿಗಳು ಅಂದ್ಕೊಂಡಿದ್ರು. ಹಾಗೆ ದ್ಯಾಮೇಶ್ ಅವರ ಹಾಡಿಗೂ ಕೂಡ ಫಿದಾ ಆಗಿ ಹೋಗಿದ್ರು. ಆದ್ರೆ ಎಲ್ಲ ವಿಚಾರಗಳನ್ನ ಗಮನಿಸಿ ನೋಡಿದ್ರೆ ಶಿವಾನಿ ಅವರು ವಿನ್ನರ್ ಆಗಿರೋದು ಸರಿಯಾದ ನಿರ್ಧಾರ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನಿಜವಾದಂತಹ ಟ್ಯಾಲೆಂಟ್ ಇರುವಂತಹ ಹುಡುಗಿ ಶಿವಾನಿ, ಅವರಿಗೆ ಅರ್ಹವಾದ್ದೇ ಸಿಕ್ಕಿದೆ. ಅವರು ವಿನ್ನರ್ ಆಗ್ಬೇಕು ಅಂತ ಸಾಕಷ್ಟು ಜನ ಬಯಸಿದ್ರು. ಇದೀಗ ಅವರೇ ವಿನ್ನರ್ ಆಗಿರೋದು ಅವರ ಅಭಿಮಾನಿಗಳಿಗೆ ಖುಷಿಯನ್ನ ನೀಡಿದೆ. ಹಾಗೇನೆ ಇದು ಸರಿಯಾದ ತೀರ್ಮಾನ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಒಂದು ವೇಳೆ ದ್ಯಾಮೇಶ್ ಆಗಿದ್ರು ಏನೋ ಬೇಜಾರಿರ್ಲಿಲ್ಲ, ಆದ್ರೆ Balu Belagundi ಆಗ್ತಾ ಇದ್ರೆ ಆ ಒಂದು ಟೈಟಲ್ಗೆ ವ್ಯಾಲ್ಯೂ ಇರ್ತಿರ್ಲಿಲ್ಲ ಅನ್ನೋ ಒಂದಷ್ಟು ನೆಗೆಟಿವ್ ಕಮೆಂಟ್ಗಳು ಕೂಡ ಕೇಳಿ ಬರ್ತಾ ಇದ್ವು. ಇದೀಗ ಸರಿಗಮಪ ಸೀಸನ್ 21ರ ವಿನ್ನರ್ ಯಾರು ಅನ್ನೋ ವೀಕ್ಷಕರ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಇನ್ನು ಶನಿವಾರ ಹಾಗೇನೆ ಭಾನುವಾರ ಈ ಒಂದು ಫಿನಾಲೆಯ ಎಪಿಸೋಡ್ನ ಪ್ರಸಾರ ಜೀ ಕನ್ನಡ ವಾಹಿನಿಯಲ್ಲಿ ಆಗ್ಲಿದೆ. ಈಗಾಗಲೇ ಇದು OTTಯಲ್ಲಿ ಪ್ರಸಾರ ಕಂಡಿದೆ, ZEE5 ನಲ್ಲಿ ಪ್ರಸಾರ ಕಂಡಿದೆ. ಅಲ್ಲಿ ನೋಡೋದಕ್ಕೆ ಆಗದೆ ಇದ್ದವರು ಶನಿವಾರ ಹಾಗೆ ಭಾನುವಾರ ಈ ಸಂಚಿಕೆಯನ್ನ ಕಣ್ತುಂಬಿಕೊಳ್ಬಹುದು. ಸದ್ಯಕ್ಕೆ ಶಿವಾನಿ ವಿನ್ನರ್ ಆಗಿರೋದು ಬಹುತೇಕರಿಗೆ ಖುಷಿಯನ್ನ ತಂದುಕೊಟ್ಟಿದೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.